ರಾಜ ಮಹಾರಾಜಗಳು ಹಿಂದೆ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟಿ ಆಳ್ವಿಕೆ ನಡೆಸ್ತಾ ಇದ್ರು. ಸೊ ಏನಾಯ್ತು ಅಂದ್ರೆ ಕಾಲಾಂತರ ದೇವಸ್ಥಾನಗಳೆಲ್ಲ ಹಾಳಾಗ್ತಾ ಬಂತು. ಸೊ ಇವತ್ತು ನಾವು ದೇವಲಕೆರೆ ಏನು ಹೇಳಿದೆ, ಆ ದೇವಲಕೆರೆಯಿಂದ ಸ್ವಲ್ಪ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಒಂದು ಹಿರಿಮಂದೆ ಎಂಬ ಒಂದು ಗ್ರಾಮದಲ್ಲಿ
ಶ್ರೀ ಮಲ್ಲೇಶ್ವರ ದೇವಿರಮ್ಮ ಅಂತ ದೇವಸ್ಥಾನ.
ಸೊ ಎಲ್ಲಿ ಬರುತ್ತಿದ್ದು?
ಇದು ಹಿರಿಮಂದೆ, ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹಾನುಬಾಳ್ ಹೋಬಳಿ ದೇವಲಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದೆ.
ದೇವಲಕೆರೆ.
ನಾವು ಗ್ರಾಮಸ್ಥರು ದೇವಲಕೆರೆ ಪಂಚಾಯತಿ ವ್ಯಾಪ್ತಿಗೆ ಸೇರಿದಿರ್ತಕ್ಕಂಥ ಹಿರಿಮಂದಿ ಗ್ರಾಮದಲ್ಲಿ ಹಿಂದಿನ ಆದಿಕಾಲದ ದೇವಸ್ಥಾನ ಇದು.
ಹೆಣ್ಮಕ್ಳು ಬಂದು ಮುಂದೆ ಹೊರಟ್ರೆ ಆಗುತ್ತೆ ಅಂತ ಹೇಳಿದರು, ಅರ್ಚಕರು ಹೇಳಿದರು. ಆವಾಗ ಅದು ನೀವೇ ಮಾಡಬೇಕು ಅಂತ ನನ್ನ ಹೆಸರಿಗೆ ಬಂತು.
ಈಗ ನಾವು ಮಾಡಿಬಿಟ್ಟು ಹೋಗಿದ್ದು ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಒಂದು ಸಿಗ್ಲಿ ಅಂತೇಳಿ ಈ ಯೂಟ್ಯೂಬ್ ನೋಡ್ತಿರುವಂತ ಪ್ರತಿಯೊಬ್ಬರು ವಿಡಿಯೋದನ್ನು ಶೇರ್ ಮಾಡಬೇಕು. ಆನಂತರ ಇದಕ್ಕಾದ ಸಹಾಯ ನಿಮ್ ಕೈಲಾದಷ್ಟು, ಯಾಕಂದ್ರೆ ನಮ್ಮ ಶ್ರಮ ಇಲ್ಲಿವರೆಗೆ ತಂದು ಹಾಕಿದ್ವಿ, ಮುಂದೆ ಯಾಕಂದ್ರೆ ನಾವು ಇವತ್ತು ಇರ್ತೀವಿ ನಾಳೆ ಇರ್ತೀವಿ ಅಂತ ಇಲ್ಲ ಗ್ಯಾರಂಟಿ ಇಲ್ಲ ನಮಗೆ. ಹಾಗಾಗಿ ನಾವು ಮಾಡಿದಂತ ಕೆಲಸ ಮಾತ್ರ ಇಲ್ಲಿ ಶಾಶ್ವತ ಉಳಿಯೋದು, ಆಯ್ತಾ? ಬೇರೆ ಏನ್ ನಮ್ಮ ಹತ್ರ ಶಾಶ್ವತ ಉಳಿಯೋಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಸಹಕಾರ ಕೊಟ್ಟು ಇದ್ರದ್ದು ಇದು ಪುಣ್ಯ ಕಾರ್ಯ ಕೈ ಜೋಡಿಸಿ ನಿಮ್ಮ ಹತ್ರ ಎಲ್ಲ ಒಂದೇ ಕೇಳ್ತೀನಿ, ನಿಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಂತಿದ್ದೀನಿ.
ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹಾನ್ಬಳಲ್ಲಿದ್ದೀವಿ. ಆ ಹಾನ್ಬಳ್ಳು ಸಕಲೇಶ್ಪುರದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಹಾನ್ಬಳ್ಳಿದೆ. ಸೊ ನೀವು ಈ ಕಡೆ ನೋಡಿದ್ರೆ ಮೂಡಿಗೆರೆ ಹೋಗ್ಬೋದು, ಈ ಕಡೆ ಹೋದರೆ ದೇವಲಕೆರೆ ಅಂತ ಒಂದು ಊರು ಬರುತ್ತೆ. ಸೊ ಇಲ್ಲೇನು ಅಂತಂದರೆ ಈ ಒಂದು ಸಕಲೇಶ್ಪುರ ಭಾಗ ಮತ್ತು ಮೂಡಿಗೆರೆ ಚಿಕ್ಕಮಗಳೂರು ಭಾಗ ಎಲ್ಲ ಈ ರಾಜ ಮಹಾರಾಜಗಳು ಹಿಂದೆ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟಿ ಆಳ್ವಿಕೆ ನಡೆಸ್ತಾ ಇದ್ರು. ಕಾಲಾಂತರ ದೇವಸ್ಥಾನಗಳೆಲ್ಲ ಹಾಳಾಗ್ತಾ ಬಂತು. ಹಾಳಾಗ್ತಾ ಬಂದಮೇಲೆ ಆ ದೇವರುಗಳನ್ನ ಬಗ್ಗೆ ಭಯ ಭಕ್ತಿ ಇರೋದೆಲ್ಲ ಕಮ್ಮಿ ಆಗ್ತಾ ಬಂತು. ಎಷ್ಟೋ ದೇವಸ್ಥಾನಗಳು ಈ ಭಾಗದಲ್ಲಿ ತುಂಬಾ ನಶಿಸಿ ಹೋಗಿದೆ, ನೀವು ನೋಡ್ಬೋದು. ಈ ದೇವಸ್ಥಾನದಲ್ಲಿ ದೇವಲಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಮಲ್ಲೇಶ್ವರ ಮತ್ತೆ ಸುಗ್ಗಿಯಮ್ಮ ಅಂತ ದೇವಸ್ಥಾನ ಇದೆ. ಸೊ ದೇವಸ್ಥಾನ ಇವತ್ತು ಅಳಿವಿನಂಚಿನಲ್ಲಿದೆ. ಸೊ ಆಲ್ರೆಡಿ ಹೋಗ್ಬಿಟ್ಟಿದೆ. ಅದೇ ನೆಕ್ಸ್ಟ್ ಜನ್ರೇಷನ್ಗೆ ಆ ದೇವಸ್ಥಾನ ಕೊಡಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಸೊ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ದೇವಸ್ಥಾನ ಉಳಿಸ್ಬೇಕು ಅಂದ್ರೆ ಕೆಲವರು ಗ್ರಾಮಸ್ಥರು ಹಿರಿಯರು ಎಲ್ಲ ಪಣ ತೊಟ್ಟಿದ್ದಾರೆ. ಇವತ್ತು ಆ ದೇವಸ್ಥಾನವನ್ನ, ಇವತ್ತು ಆ ದೇವಸ್ಥಾನ ಹೇಗಿದೆ, ಅಲ್ಲಿಯ ಪರಿಸ್ಥಿತಿ ಏನಿದೆ, ಇಲ್ಲಿನ ಜನಗಳು ಆ ದೇವಸ್ಥಾನ ಎಷ್ಟು ಮಟ್ಟಿಗೆ ಆ ದೇವಸ್ಥಾನ ಉಳಿಸುವ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಬನ್ನಿ, ನಾವು ಇವತ್ತು ಎಡಕ್ಕೆ ಬಂದ್ರೆ ಹಾನ್ಬಳ ಬರುತ್ತೆ. ಹಾನ್ಬಳದಿಂದ ಎಡಕ್ಕೆ ಹೋದ್ರೆ ಆ ದೇವಲಕೆರೆ ಬರುತ್ತೆ. ಇಲ್ಲಿಂದ 9 ಕಿಲೋಮೀಟರ್ಗಳ ದೂರ ಇದೆ. ಸೊ ಇವತ್ತು ನಾವು ಆ ದೇವಸ್ಥಾನ ತೋರಿಸ್ತೀನಿ. ಈಗಾಗಲೇ ನಾನು ಹಾನ್ಬಳಿನ ಜಾತ್ರೆಯನ್ನು ತೋರಿಸಿದ್ದೀನಿ. ಸೊ ಹಾನ್ಬಳಿನ ಉದ್ದಿಗೂಡ ಜಾತ್ರೆಯನ್ನು ತೋರಿಸಿದ್ದೀನಿ. ಸೊ ದಯವಿಟ್ಟು ಆ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ವಿಡಿಯೋವನ್ನು ನೋಡಿ. ಸೊ ಇದು ಈ ಕಡೆ ಹೋದ್ರೆ ನಾವು ಮೂಡಿಗೆರೆ ಹೋಗ್ಬೋದು. ಇವತ್ತು ನಾವು ಸುಗ್ಗಿರಮ್ಮ ಮಲ್ಲೇಶ್ವರ ದೇವಸ್ಥಾನವನ್ನು ತೋರಿಸೋ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಸೊ ಈ ಮಲೆನಾಡಲ್ಲಿ ಹಲವು ದೇವಾಲಯಗಳು ಇದ್ದಾವೆ. ಹೊಸ ದೇವಸ್ಥಾನವನ್ನು ಕಟ್ಟೋದು ದೊಡ್ಡ ವಿಷಯ ಅಲ್ಲ, ಆದರೆ ಹಳೆ ದೇವಸ್ಥಾನ ಉಳಿಸ್ಬಿಟ್ಟು ಅದನ್ನು ಬೆಳೆಸಬೇಕು ಅನ್ನೋದು ಒಂದು ನಮ್ಮ ಉದ್ದೇಶ. ಸೊ ನೀವು ದಯವಿಟ್ಟು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋಗೆ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ಆ ದೇವಸ್ಥಾನವನ್ನು ನೋಡೋಣ, ಹೋಗೋಣ ಬನ್ನಿ.
ಸ್ನೇಹಿತರೆ, ಮಲೆನಾಡಲ್ಲಿ ಹಲವು ದೇವಸ್ಥಾನಗಳು ಅನ್ಯ ಧರ್ಮದ ಒಂದು ದಾಳಿಯಿಂದ ಇರ್ಬೋದು, ಅಥವಾ ಆ ದೇವಸ್ಥಾನ ಸರಿಯಾಗಿ ನಿರ್ವಹಣೆ ಮಾಡ್ದಲೇ ಮತ್ತೆ ಆಸಕ್ತಿ ಕಮ್ಮಿ ಆಗ್ಬಿಟ್ಟು ದೇವಸ್ಥಾನಗಳು, ಎಷ್ಟೋ ದೇವಸ್ಥಾನಗಳು ಆಲ್ರೆಡಿ ನೆಲ ಕಚ್ಚಿದೆ. ಅದನ್ನ ಯಾರು ಕೂಡ ಗಮನಿಸಕ್ಕೆ ಹೋಗಿಲ್ಲ. ಈಗಾಗಲೇ ತುಂಬಾ ಹಲವು ದೇವಸ್ಥಾನಗಳನ್ನ ನಿಮಗೆ ತೋರಿಸಿದ್ದೀನಿ, ಯಾವ ದೇವಸ್ಥಾನದಲ್ಲಿ ಯಾವ ರೀತಿ ಆಗಿದೆ ಅಂತೇಳಿ. ಆ ಕಲ್ಲಿನ ದೇವಸ್ಥಾನ ಸಾವಿರಾರು ವರ್ಷಗಳ ಕಾಲ ಇರ್ತಾ ಇತ್ತು. ಸೊ ಇವತ್ತು ನಾವು ದೇವಲಕೆರೆ ಏನು ಹೇಳಿದೆ, ಆ ದೇವಲಕೆರೆಯಿಂದ ಸ್ವಲ್ಪ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಒಂದು ಹಿರಿಮಂದೆ ಎಂಬ ಒಂದು ಗ್ರಾಮದಲ್ಲಿ ಆ ಮಲ್ಲೇಶ್ವರ ಮತ್ತೆ ಸುಗ್ಗಿಯಮ್ಮ ದೇವಸ್ಥಾನ ಒಂದು ದೇವಸ್ಥಾನಗಳಿತ್ತು. ಸೊ ನನ್ನಿಂದ ಕಾಣ್ಬೋದು. ಈ ದೇವಸ್ಥಾನದ ಪರಿಸ್ಥಿತಿ ನೋಡಿ ಹೇಗಿದೆ ಅಂದ್ರೆ, ಇವತ್ತು ಇಂಥ ಈ 2025ನೇ ವರ್ಷದ ಕಾಲದಲ್ಲಿ ಇಂಥ ದೇವಸ್ಥಾನಗಳನ್ನ ಹೇಗಾಗಿದೆ ಅನ್ನೋದು ನಮಗೆ ನಿಜವಾಗ್ಲೂ ಬೇಸರ ಆಗುತ್ತೆ. ಎಷ್ಟೋ ದೇವಸ್ಥಾನಗಳು ಇದೇ ಪರಿಸ್ಥಿತಿ ಮಲೆನಾಡು ಭಾಗದಲ್ಲಿದೆ. ಇವತ್ತು ಈ ದೇವಸ್ಥಾನವನ್ನ ಒಂದು ಅಚ್ಚುಕಟ್ಟಾಗಿ ಒಂದು ಸೂಕ್ಷ್ಮವಾಗಿ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹಲವು ಆಸಕ್ತರು ಮತ್ತೆ ಹಿರಿಯರು, ಗ್ರಾಮಸ್ಥರು ಮತ್ತೆ ಪ್ರತಿಯೊಬ್ಬರು ದಾನಿಗಳು ಕೂಡ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಮುಂದೆ ಬಂದಿದ್ದಾರೆ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಸಹಕಾರ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡೋರು ಏನಂದ್ರೆ ಆ ದೇವಸ್ಥಾನಕ್ಕೆ ಒಂದು ಸಹಾಯಧನವನ್ನ ಮಾಡಬೇಕು ಅನ್ನೋದೊಂದು ಯಾವುದೇ ಒಬ್ಬರಿಂದ ಮಾಡುವಂತ ಕೆಲಸ ಅಲ್ಲ ಅದು. ಸೊ ಎಲ್ಲರೂ ಕೂಡ ದಾನಿಗಳು ಇದ್ರೆ ಮಾತ್ರ ದೇವಸ್ಥಾನವನ್ನು ಒಂದು ಅದ್ಭುತವಾಗಿ ಮೂಡ್ ಬರ್ಬೋದು ಅಂತ ಹೇಳಿ ಈ ಮೂಲಕ ಹೇಳಬಲ್ಲೆ. ಇವತ್ತು ನಮ್ಮ ಜೊತೆ ಆ ದೇವಸ್ಥಾನದ ಕಮಿಟಿಯ ಸದಸ್ಯರು ಮತ್ತು ಹಿರಿಯರು ಆ ದೇವಸ್ಥಾನವನ್ನು ಒಂದು ಅಚ್ಚುಕಟ್ಟಾಗಿ ಮಾಡಬೇಕು, ಲೋಕಕ್ಕೆ ಸಮರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದೇವಸ್ಥಾನವನ್ನ ಮುಂದೆ ಬಂದಿದ್ದಾರೆ. ಸೊ ಅವರನ್ನ ಪರಿಚಯ ಮಾಡ್ಕೊಡ್ತೀನಿ, ಮೀಟ್ ಮಾಡಿಸ್ತೀನಿ, ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ತೋರಿಸ್ತೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸ್ನೇಹಿತರೆ ನೋಡಿ, ಇವರು ದೇವಸ್ಥಾನದ ಕಮಿಟಿಯ ಸದಸ್ಯರು. ಅವರು ಕೂಡ ಈ ದೇವಸ್ಥಾನವನ್ನ ಒಂದು ಲೆವೆಲ್ಗೆ ತರಬೇಕು, ಒಂದು ಲೋಕಾರ್ಪಣೆ ಮಾಡಬೇಕು ಅನ್ನೋ ಜೀರ್ಣೋದ್ಧಾರ ಮಾಡಬೇಕು ಮುಂದೆ ಬಂದಿದ್ದಾರೆ. ಈಗಾಗಲೇ ಹಲವು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಸುರೇಶ್ ಅಂತ.
Okay sir. Sir, ಯಾವ ದೇವಸ್ಥಾನದ ಹೆಸರು ಏನು ಸರ್ ಇದು?
ಇದು ಶ್ರೀ ಮಲ್ಲೇಶ್ವರ ದೇವಿರಮ್ಮ ಅಂತ ದೇವಸ್ಥಾನ.
ಸರ್ ಎಲ್ಲಿ ಬರುತ್ತೆ ಇದು?
ಇದು ಹಿರಿಮಂದೆ, ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹಾನುಬಾಳ್ ಹೋಬಳಿ ದೇವಲಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದೆ ಹಿರಿಮಂದೆ ಅಂತ.
ದೇವಸ್ಥಾನ. ಓಕೆ ಸರ್. ಓಕೆ ಸರ್, ನಿಮ್ಮ ಈ ಹಿಂದೆ ಇರೋದು ಈ ದೇವಸ್ಥಾನ ಎಷ್ಟು ವರ್ಷದಿಂದ ಹೀಗೆ ಇದೆ ಸರ್ ಅದು?
ಇದು 50 ವರ್ಷ ಆಯಿತು ಹೆಚ್ಚು ಕಡಿಮೆ ಇದೇ ಥರ ಇದೆ.
62ರಲ್ಲಿ.
ಪೂಜೆನೂ ಇಲ್ಲ, ಏನೂ ಇಲ್ಲ. 50 ವರ್ಷದಿಂದ ಹಂಗೆ ಪಾಳು ಬಿದ್ದಿದೆ.
ಓಕೆ ಓಕೆ ಸರ್. ಸೊ ಈಗ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವಾಗ ಮನಸ್ಸು ಮಾಡಿದಿರಿ ಸರ್?
ಹೌದು, ಮಾಡ್ತದೆ.
ದಾನಿಗಳೆಲ್ಲ ಮುಂದೆ ಬರ್ತಾ ಇದ್ದಾರೆ, ಏನಾದರೂ ಅವ್ರ ಬಗ್ಗೆ ಪ್ರಚಾರ ಮಾಡಿದಿರಾ ಸರ್?
ಪ್ರಚಾರ ಮಾಡಿದ್ದೀವಿ, ಅಲ್ಪ ಸ್ವಲ್ಪ ಕೊಟ್ಟರೆ ಅದೆಲ್ಲ ನಾವು ದೇವಸ್ಥಾನ ಸ್ವಲ್ಪ ಕಟ್ಟಿದ್ದೀವಿ. ಇನ್ನೂ ಬೇಕಾದಷ್ಟು ಕೆಲಸ ಬಾಕಿ ಇದೆ, ಎಲ್ಲ ಮಾಡಬೇಕಾಗಿದೆ.
ಹಳೆ ದೇವಸ್ಥಾನ ಇತ್ತಾ ಸರ್ ಏನಾದರೂ ಇಲ್ಲಿ?
ಇಲ್ಲಿ ನಮಗೂ ಹಿರಿಯರೆಲ್ಲ ಹೇಳ್ತಿದ್ರು, ಹಿಂದೆ ಭಾರಿ ಇತಿಹಾಸದಲ್ಲೆಲ್ಲ ಭಾರಿ ಚೆನ್ನಾಗಿ ನಡೆದಿತ್ತು, ಸುಗ್ಗಿ ಹಬ್ಬ ಉತ್ಸವಗಳು ಎಲ್ಲ ನಡೀತದೆ. ಈಗ ಒಂದು 80 ವರ್ಷದ ಹಿಂದೆ ಸುಗ್ಗಿ ಹಬ್ಬ ನಡೀತಾ ಇತ್ತು, ಉತ್ಸವ ಪೂಜೆ ಎಲ್ಲ ನಡೀತಾ ಇತ್ತು ವರ್ಷ ವರ್ಷ. ಆ 80 ವರ್ಷದ ಈಚೆಗೆ ಇಲ್ಲಿ ಸುಗ್ಗಿ ಹಬ್ಬಗಳು ನಡೆದಿಲ್ಲ, ಪೂಜೆಗಳು. ಮತ್ತು 2-3 ಸರಿ ಈ ದೇವಸ್ಥಾನನ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಹಿರಿಯರೆಲ್ಲ ಪ್ರಯತ್ನ ಪಟ್ಟರು.
ಈಗ 50 ವರ್ಷದ ಹಿಂದೆ ಒಂದ್ಸರಿ ಮಾಡಿದರು. ಒಂದು 3-4 ವರ್ಷ ಪೂಜೆ ಎಲ್ಲ ನಡೀತು, ಮತ್ತೆ ಸ್ಟಾಪ್ ಆಯಿತು.
ಸ್ನೇಹಿತರೆ ನೋಡಿ, ಈ ದೇವಸ್ಥಾನ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಇಲ್ಲಿ ನೋಡ್ಬೋದು. ಸೊ ನೀವು ದೇವಸ್ಥಾನವನ್ನ ದೇವ್ರು ತೋರಿಸ್ತೀನಿ. ಹಿಂದೆ ಮಣ್ಣಿನ ಗೋಡೆಯಿಂದ ಮಾಡಿದಂಥ ದೇವಸ್ಥಾನ ಇದು. ಸಾಮಾನ್ಯ 50 ವರ್ಷ ಆಗಿರ್ಬೋದು. ಸೊ ದೇವರ ಮೂರ್ತಿಗಳನ್ನ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಆಲ್ರೆಡಿ ಶಿಥಿಲಾವಸ್ಥೆಯಲ್ಲಿರುವಂಥ ಈ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ದೇವಸ್ಥಾನ ಏನು ನೋಡಿದ್ರಿ, ಸೊ ದೇವಸ್ಥಾನ ನೋಡಿದ್ರೆ ನಿಜವಾಗ್ಲೂ ಬೇಸರ ಆಗುತ್ತೆ. ಸೊ ಇಂಥ ಒಂದು ಮಲೆನಾಡಲ್ಲಿ ಈ ಥರ ಒಂದು ದೇವಸ್ಥಾನ ಇರೋದು ಬಹಳ ಬೇಸರ ಸಂಗತಿ. 1962ರಲ್ಲಿ ಈ ದೇವಸ್ಥಾನವನ್ನ ಕಟ್ಟಿದ್ರು. ಆಮೇಲೆ ಈ ದೇವಸ್ಥಾನ ಕಟ್ಟಬೇಕು ಅಂತ ಬಹಳ ಪ್ರಯತ್ನಗಳು ಮಾಡಿದೆ ಅಂತ ಈ ಮೂಲಕ ಆಲ್ರೆಡಿ ಹೇಳಿದ್ರು. ಸೊ ಈ ದೇವಸ್ಥಾನ ಕಡೆ ಯಾಕಂದ್ರೆ ಅದಕ್ಕೆ ಒಂದು ಕಟ್ಟಬೇಕು ಅಂದ್ರೆ ಈ ಭಾಗದಲ್ಲಿ ತುಂಬಾ ಜಾಸ್ತಿ ಮಳೆ ಬರೋದ್ರಿಂದ ಸಾಧಾರಣವಾದ ದೇವಸ್ಥಾನವನ್ನು ಕಟ್ಟರೆ ಏನಾಗ್ತದೆ, ಕೆಲವು ವರ್ಷಗಳಲ್ಲಿ ಹೋಗುತ್ತೆ. ಅದು ಒಂದು ಸಮೃದ್ಧವಾದ ಒಂದು ಕಲ್ಲಿನಿಂದ ಸಂಪೂರ್ಣವಾಗಿ ಒಂದು ಸಿಮೆಂಟಿನ ಚೆನ್ನಾಗಿ ಕಟ್ಟಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ ಹಿರಿಯರೆಲ್ಲ ಇದೆ. ಸೊ ಆಲ್ರೆಡಿ ಪ್ರಯತ್ನವನ್ನಂತೂ ಮಾಡಿದ್ದಾರೆ. ಸೊ ಆ ಪ್ರಯತ್ನವನ್ನು ನಿಮ್ಗೆ ಕೆಲ ದೇವಸ್ಥಾನ ತೋರಿಸ್ತೀನಿ. ಸೊ ಏನು ದೇವಸ್ಥಾನ ಇದೆ, ಇದನ್ನ ಒಂದು ಮುಂದೆ ಜನ್ರೇಷನ್ಗೆ ಒಳ್ಳೆ ದೇವಸ್ಥಾನ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆ ದೇವಸ್ಥಾನಕ್ಕೆ ತೋರಿಸೋಣ ಹೋಗೋಣ ಬನ್ನಿ. ಸೊ ಅದ್ರ ಜೊತೆಗೆ ಏನು ಅಂತಂದ್ರೆ ಪ್ರತಿಯೊಬ್ಬರು ಸಹಕಾರ ಮಾಡಿದ್ರೆ ಮಾತ್ರ ಹೋಗುತ್ತೆ. ಯಾಕಂದ್ರೆ ಒಬ್ಬರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಸೊ ಇವರು ಎಷ್ಟು ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. ಈಗ ಈ ನೆಕ್ಸ್ಟ್ ಜನ್ರೇಷನ್ ಏನು ಮಕ್ಕಳಿದ್ದಾರೆ ಅವರು ದೇವಸ್ಥಾನವನ್ನ ಸ್ವಲ್ಪ ಗಮನ ಕೊಟ್ಟು ಅದು ಉಳಿಸ್ಕೋ ಬೆಳೆಸ್ಕೋಬೇಕಂದ್ರೆ ಈಗ ನಡುವೆ ದೇವಸ್ಥಾನಕ್ಕೆ ಪೂಜೆ ಮಾಡೋರು ಸಹ ಸಿಗೋದು ತುಂಬ ಕಷ್ಟ ಇದೆ. ಸೊ ಬನ್ನಿ, ಮುಂದೆ ದೇವಸ್ಥಾನವನ್ನು ಹೇಗೆ ಕಟ್ಟಿದ್ದಾರೆ, ಹೇಗೆ ಕಟ್ಟೋ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ನಾವು ಗ್ರಾಮಸ್ಥರು ದೇವಲಕೆರೆ ಪಂಚಾಯತಿ ವ್ಯಾಪ್ತಿಗೆ ಸೇರಿದಿರ್ತಕ್ಕಂಥ ಹಿರಿಮಂದಿ ಗ್ರಾಮದಲ್ಲಿ ಹಿಂದಿನ ಆದಿಕಾಲದ ದೇವಸ್ಥಾನ ಇದು. ಸಾಮಾನ್ಯ ಇದಕ್ಕೆ ನೂರಾರು ವರ್ಷ, ಸಾವಿರಾರು ವರ್ಷಗಳು ಕಳೆದಿದೆ. ಮಧ್ಯದಲ್ಲಿ ಮತ್ತೆ ದೇವಸ್ಥಾನ ಶಿಥಿಲಗೊಂಡಿದ್ದರಿಂದ ಬೇರೆ ಒಂದು ದೇವಸ್ಥಾನ ಕಟ್ಟಿ ಸುಮಾರು 1962ನೇ ಇಸ್ವಿಲಿ ದೇವಸ್ಥಾನ ಮಣ್ಣಿಂದು ಕಟ್ಟಿ ಏನೋ ಒಂದು ಮಾಡಬೇಕು ಅಂತ ನಮ್ಮ ಹಿರಿಕರೆಲ್ಲ ಸೇರಿ ಮಾಡಿದ್ದಾರೆ. ಅಲ್ಲಿಂದ ಈಚೆಗೆ ಮತ್ತೆ ಪೂಜೆ ಪುರಸ್ಕಾರ ಎಲ್ಲ ಪೆಂಡಿಂಗ್ ಆಗಿ ಆ ದೇವಸ್ಥಾನನೂ ಒಂದು ಬಿದ್ದೋಗೋ ಸ್ಥಿತಿಗೆ ಬಂದಿತ್ತು. ಈಗ ಮತ್ತೆ ನಮ್ಮ ಒಂದು ಹಿರಿಯರು ಮತ್ತು ಕಿರಿಯರೆಲ್ಲ ಸೇರಿ ನಮ್ಮ ಒಂದು ಪೀಳಿಗೆಯರು ಏನಾದರೂ ಮಾಡಿ ಹಠ ಮಾಡಿ ನಮ್ಮ ಬಿಡಬಾರ್ದು, ನಾವು ಜೀರ್ಣ ಉದ್ಧಾರ ಮಾಡಲೇಬೇಕು ಅಂತೇಳಿ ನಾವು ಪ್ರಯತ್ನ ಪಟ್ವಿ. ಸಾಮಾನ್ಯ ಈಗ ಎಲ್ಲ ಕಮಿಟಿಯರು ಮತ್ತು ಗ್ರಾಮಸ್ಥರು ಸುಮಾರು 11 ಗ್ರಾಮಕ್ಕೆ ಒಳಪಡುತ್ತೆ ಇದು. 11 ಗ್ರಾಮಸ್ಥರು ಎಲ್ಲ ಸೇರಿಬಿಟ್ಟು ಒಂದು ಕಾರ್ಯಕ್ರಮನ ಒಂದು ಮೀಟಿಂಗ್ ಮಾಡಿ, ಇಲ್ಲ ಇದನ್ನು ಯಾವ ರೀತಿನಾದರೂ ನಾವು ಒಂದು ದಾರಿಗೆ ತರಲೇಬೇಕು, ಇದನ್ನು ಬಿಡಬಾರ್ದು, ಮುಂದೆ ನಮ್ಮ ಮಕ್ಕಳ ಒಂದು ಪೀಳಿಗೆಗಾದರೂ ಒಂದು ಒಳ್ಳೇದಾಗಬೇಕು ಅಂತೇಳಿ ಇದು ಮಾಡಿದ್ವಿ. ಆಮೇಲೆ ಮನೆ ಮನೆಗೆಲ್ಲ ಭೇಟಿ ಕೊಟ್ಟು ಸಹಾಯ ಮಾಡಲೇಬೇಕಂದು ಗ್ರಾಮಸ್ಥರು ಪ್ರಯತ್ನ, ತುಂಬ ಪ್ರಯತ್ನ ಪಟ್ಟಿದ್ವಿ, ತುಂಬ ಪ್ರಯತ್ನ,
ಪ್ರಯತ್ನ ಅಂತೂ ಮಾಡಿದ್ದೀರಾ, ಪ್ರಯತ್ನ ಮಾಡಿದ್ದೀರಾ. ಆಮೇಲೆ ಅಷ್ಟೊಂದು ನಿಮ್ಮ ನಿರೀಕ್ಷೆ ತಕ್ಕಂಗೆ ಸಹಾಯ ಬರಲಿಲ್ಲ.
ಸಹಾಯ ಬರಲಿಲ್ಲ. ಅಲ್ಲಿಂದ ಅದೇ 1 ರೂಪಾಯಿಂದ ಹಿಡಿದು 1000 ರೂಪಾಯಿವರೆಗೂ ಹಂತ ಹಂತವಾಗಿ ಬಂತು. ಅಲ್ಲಿಂದ ಇದಕ್ಕೆ ಸಾಮಾನ್ಯ ಸುಮಾರು ಒಂದು ಕೋಟಿ ಹತ್ತತ್ರನೇ ದುಡ್ಡು ಬೇಕಾಗುತ್ತೆ, ಕಡಿಮೆ ಏನಾಗಲ್ಲ. ಆದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಗ್ರಾಮಸ್ಥರನ್ನೆಲ್ಲ ಪ್ರಯತ್ನ ಪಟ್ಟು ಗ್ರಾಮಸ್ಥರಿಗೆಲ್ಲ ಹೇಳಿ ಸಾಧ್ಯ ಇಲ್ಲ, ಇದು ಮಾಡಲೇಬೇಕು, ನಾವು ಮಾಡದೇ ಇದ್ದರೆ ಗ್ರಾಮಕ್ಕೆಲ್ಲ ಮುಂದಿನ ಯಾವುದೇ ಒಂದು ತೊಂದರೆ ತಾಪತ್ರಗಳಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಪ್ರಯತ್ನ ಪಟ್ಟಿದ್ವಿ. ಪ್ರಯತ್ನ ಪಟ್ಟು ಇಷ್ಟೆಲ್ಲ ಮಾಡಿದ್ವಿ. ಇನ್ನೂ ಈಗ ಇದು ಮಾಡೋದಕ್ಕೆ ನಮ್ಮ ಹತ್ರ ಬಂಡವಾಳ ಕಡಿಮೆ ಆಗ್ತಾ ಇದೆ. ಹಂಗಾಗಿ ಇದು ಎಲ್ಲ ಇದು ಮಾಡಿದರೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಇನ್ನೂ ಹಲವಾರು ಕೆಲಸಗಳು ತುಂಬ ಇದ್ದಾವೆ. ಇನ್ನು ರಸ್ತೆ ಆಗಬೇಕು, ಕರೆಂಟ್ ಆಗಬೇಕು, ಪ್ರತಿಯೊಂದು ಇನ್ನೂ ತುಂಬ ಕೆಲಸಗಳು ಪೆಂಡಿಂಗ್ ಇರೋದ್ರಿಂದ ನಾವು ಸತತ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದೆ ಯಾವುದಾದ್ರೂ ಒಳ್ಳೆ ಇದು ಸಿಕ್ಕಿದ್ರೆ ನಮಗೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ನಾವು ಈ ದೇವಸ್ಥಾನದ ಕಮಿಟಿಯ ಮೂಲಕ ಮತ್ತು ಈ ಗ್ರಾಮಸ್ಥರ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಧಾ ಲಕ್ಷ್ಮಣ ಅಂತ, ದೇವಲಕೆರೆ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀನಿ, ಅಧ್ಯಕ್ಷರಾಗಿದ್ದೆ. ಈ ಒಂದು ಸ್ಥಳಕ್ಕೆ ಒಂದು ಏನು ಅಂದರೆ ಈ ದೇವಸ್ಥಾನಕ್ಕೆ ಧರ್ಮಸ್ಥಳದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದಾಗ, ಈ ಸ್ವಚ್ಛತಾ ಕ್ರಮಕ್ಕೆ ಬಂದು ಧರ್ಮಸ್ಥಳದ ಕಮಿಟಿಯವರೆಲ್ಲರೂ ಹೇಳಿದರು, ಇಂಥ ಒಂದು ದೇವಸ್ಥಾನ ಹಾಳ್ಬಿಟ್ಟಿದ್ದೀರಲ್ಲ, ಇಂಥ ದೇವಸ್ಥಾನ ಇಟ್ಕೊಂಡೆಲ್ಲ ಹಾಳ್ಬಿಟ್ಟು ಏನು ಎಷ್ಟು ವರ್ಷದಿಂದ ಹೀಗೆ ಇಟ್ಟಿದ್ದೀರಲ್ಲ ಅಂತೆಲ್ಲರೂ ಮಾತಾಡಿದರು. ಹಾಗೆ ಎಲ್ಲರೂ ಸೇರಿ ಆಯಿತು ನೋಡೋಣ, ನಮ್ಮ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಎಲ್ಲ ಗ್ರಾಮಸ್ಥರನ್ನೆಲ್ಲ ಸೇರಿಸ್ಬಿಟ್ಟು ನಾವು ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಸ್ವಚ್ಛತೆ ಎಲ್ಲ ಮಾಡಿಬಿಟ್ಟು ಕೇಳ್ಕೊಂಡು ಆಮೇಲೆ ದೇವ್ರ ಹತ್ರ ಅಪ್ಪಣೆ ಆಯಿತು, ಯಾರೋ ಹೆಣ್ಮಕ್ಳು ಬಂದು ಮುಂದೆ ಹೊರಟ್ರೆ ಆಗುತ್ತೆ ಅಂತ ಹೇಳಿದರು, ಅರ್ಚಕರು ಹೇಳಿದರು. ಆವಾಗ ಅದು ನೀವೇ ಮಾಡಬೇಕು ಅಂತ ನನ್ನ ಹೆಸರಿಗೆ ಬಂತು. ಚಿಪ್ರಗುತ್ತಿ ಪ್ರಶಾಂತರು ದೇವಸ್ಥಾನ ಎದುರುಗಡೆ ದೇವರಲ್ಲಿ ಅಪ್ಪಣೆ ಆಗಿದೆ ಅಣ್ಣಪ್ಪನಿಂದ, ನೀವು ಮಾಡಬೇಕು, ನೀವೇ ಅಧ್ಯಕ್ಷರಾಗಬೇಕು ಅಂತ ಹೇಳಿದರು. ತುಂಬ ಕಷ್ಟ ಆಯಿತು, ಆದರೂ ಎಲ್ಲ ಗ್ರಾಮಸ್ಥರೆಲ್ಲ ಸಹಕಾರ ಮಾಡಿದರು. ಎಲ್ಲ ಸೇರಿಬಿಟ್ಟು ಮನೆ ಮನೆಗೆ ಹೋಗಿ ಎಲ್ಲ ಎತ್ತಿ ಎಲ್ಲ ಮಾಡಿದ್ವಿ. ಇನ್ನೂ ಮಾಡುವಂಥ ಕೆಲಸಗಳು ತುಂಬ ಇದೆ. ಮತ್ತು ಜೀರ್ಣೋದ್ಧಾರ ಕೆಲಸ ಮಾಡೋಕೆ ತುಂಬ ಕಷ್ಟ ಆಗ್ತಿದೆ. ದಾನಿಗಳು ಯಾರಿದ್ರು ಸಹಾಯ ಮಾಡಬೇಕು ಅಂತ ನಾನು ಈ ಮೂಲಕ ನಿಮ್ಮೆಲ್ಲರಿಂದ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ ನೋಡ್ಬೋದು ನೋಡಿ, ಹಳೆ ದೇವಸ್ಥಾನ ಅಂತ ಹೇಳಲಿಕ್ಕೆ ಕೆಲವೊಂದು ಕುರುಗಳು ಅಲ್ಲಲ್ಲಿ ಇದ್ದೇ ಇರುತ್ತೆ. ಅದು ಎಸ್ಪೆಷಲಿ ಮಲೆನಾಡಲ್ಲಿ ಅಂದ್ರೆ ಹಳೆ ದೇವಸ್ಥಾನಗಳು ಇದ್ದೇ ಇದೆ. ಸೊ ನೀವು ಏನು ನೋಡ್ತೀರಾ, ಈ ಕಲ್ಲಿಂದ ಏನು ಇದು ಹಿಂದೆ ದೇವರನ್ನ ಕೂರಿಸ್ಬಿಟ್ಟು ತೂಗ್ತಾ ಇದ್ರು ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಸೊ ಈ ಒಂದು ಕುರು ಏನಿದೆ, ಈ ಕುರುವೆ ಸಾಕ ಗೊತ್ತಾಗುತ್ತೆ ಈ ದೇವಸ್ಥಾನವನ್ನ, ಈ ದೇವಸ್ಥಾನ ಹಳೆ ದೇವಸ್ಥಾನ ಅಂತ ಹೇಳಿ. ಯಾಕಂದ್ರೆ ಸರಿಯಾಗಿ ಮೇಂಟೈನ್ ಮಾಡೋದು ಕೆಲವು ಕಥೆಗಳನ್ನ ಹೇಳ್ತಾರೆ. ಸೊ ಅರ್ಚಕರ ಹೆಂಡತಿನ ಒಂದು ಹಾಳು ಮಾಡಿದ್ರು ಅನ್ನೋ ಒಂದು ದೃಷ್ಟಿಯಿಂದ ಈ ದೇವಸ್ಥಾನ ನೆಲಕಚ್ಚೋಯ್ತು ಅನ್ನೋ ಒಂದು ಇಲ್ಲಿ ಕಥೆ ಇದೆ. ಸೊ ಹಾಗಾಗಿ ಅವತ್ತು ನಿಂತೋಗಿದ್ದ ದೇವಸ್ಥಾನ ಮತ್ತೆ ಯಾವುದೇ ಕಾರಣಕ್ಕೂ ಅದು ಮುಂದುವರಿಲಿಲ್ಲ, ಜೀರ್ಣೋದ್ಧಾರ ಆಗ್ಲಿಲ್ಲ ಅನ್ನೋದೊಂದು ಒಂದು ಕಥೆ ಇದೆ. ಸೊ ಈ ಒಂದು ಏನು ಕಲ್ಲಿರ್ಬೋದು, ಇಲ್ಲಿ ದೇವರನ್ನ ಕೂರಿಸ್ಬಿಟ್ಟು ತೂಗ್ತಾ ಇದ್ರು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಸುಗ್ಗಿ ಹಬ್ಬ ಇರ್ಬೋದು ಅಥವಾ ಒಂದು ಜಾತ್ರೆ ಎಲ್ಲ ನಡೀತಾ ಇತ್ತು ಅನ್ನೋದೊಂದು ಇಲ್ಲೆಲ್ಲ ಕುರುಗಳಿದೆ. ಸೊ ಹಾಗಾಗಿ ಏನಾಗ್ತದೆ ಅಂದ್ರೆ ಮಲೆನಾಡಲ್ಲಿ ದೇವಸ್ಥಾನಗಳಿರೋದು ಎಲ್ಲ ಕಾಡಲ್ಲೇ ಇರೋದು. ಈಗ ನೀವು ಇಲ್ಲಿಂದ ಹೋದ್ರೆ ದೇವರಿಂದ ಇರ್ಬೋದು, ಬೆಟ್ಟದ ಭೈರೇಶ್ವರ ಇರ್ಬೋದು. ಸೊ ಎಲ್ಲ ದೇವಸ್ಥಾನಗಳು ಕೂಡ ಕಾಡಲ್ಲೇ ಇರೋದು. ಸೊ ಇದು ಕೂಡ ದೇವಲಕೆರೆಯಿಂದ ಕೆಲವು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಇಲ್ಲೆಲ್ಲ ಕುರುಗಳಿರೋದು. ಇದೊಂದು ಸಾಕ್ಷಿ ಸಾಕಾಗುತ್ತೆ ಇಲ್ಲಿ ದೇವಸ್ಥಾನ ಹಳೆ ದೇವಸ್ಥಾನ ಇತ್ತು ಅಂತ ಹೇಳಿ. ಸೊ ಇವಾಗ ನನ್ನ ಹಿಂದೆ ಕಾಣ್ತಾ ಇರುವಂತ ಇಲ್ಲಿ ಬಿಲ್ಡಿಂಗ್ ಏನು ಕಾಣ್ತಾ ಇದೆ, ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇದು ನಿಜವಾಗ್ಲೂ ಆಧುನಿಕ ಶೈಲಿ ಟಚ್ ಅಪ್ ಕೊಟ್ಟಿದ್ದಾರೆ. ಇದು ದೇವಸ್ಥಾನವನ್ನ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಮಾಡ್ತಾನಂತೂ ಇದ್ದಾರೆ. ಯಾಕಂದ್ರೆ ಕೆಲಸ ಅರ್ಧಕ್ಕೆ ನಿಂತಿದೆ. ಯಾಕಂದ್ರೆ ಹಣದ ಅಭಾವದಿಂದ, ದಾನಿಗಳ ಕೊರತೆಯಿಂದ ಏನಾಗಿದೆ, ದೇವಸ್ಥಾನ ಅರ್ಧಕ್ಕೆ ನಿಂತಿದೆ. ಇನ್ನು ಸುಮಾರು ಕೆಲಸ ಆಗ್ಬೇಕಾಗಿದೆ. ಸೊ ಇವಾಗ ಏನು ಕಮಿಟಿ ಪ್ರತಿಯೊಬ್ಬರು ಏನು ಹೇಳ್ತಾರೆ ಅಂತಂದ್ರೆ, ಈ ದೇವಸ್ಥಾನವನ್ನು ಲೋಕ ಸಮರ್ಪಣೆ ಮಾಡಬೇಕು ಅಂತಂದ್ರೆ ಇದು ಸಂಪೂರ್ಣವಾಗಿ ಅದೆಲ್ಲ ದೇವಸ್ಥಾನಗಳ ರೆಡಿ ಆಗಬೇಕು. ಅಂದ್ರೆ ಸಂಪೂರ್ಣವಾಗಿ ತನ್ನ ಕೆಲಸಗಳನ್ನು ಮುಗಿಸ್ಬೇಕು. ಹಾಗೆ ದೇವರ ಸೇವೆಗೆ ಇಲ್ಲಿ ನಿರಂತರ ದೇವರ ಸೇವೆ ನಡೆಯುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಿದಾಗ ನಿಮಗೇನಾದರೂ ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು, ಈ ಒಂದು ಮಲೆನಾಡು ಭಾಗದಲ್ಲಿ ಮತ್ತೊಂದು ದೇವಸ್ಥಾನ ತಲೆ ಎದ್ದು ಬರಬೇಕು ಅಂತಂದ್ರೆ ನೀವೆಲ್ಲ ಸಹಾಯ ಮಾಡಿ. ಈ ದೇವಸ್ಥಾನದ ಬಗ್ಗೆ ಒಂದು ಪ್ರೀತಿಯನ್ನು ಇಟ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ, ದಯವಿಟ್ಟು ಈ ಜಾಗಕ್ಕೆ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ. ಸೊ ನೋಡ್ಕೊಂಡು ಹೋದ್ಮೇಲೆ ನೀವು ಕೂಡ ಅಕ್ಕ ಸುತ್ತಮುತ್ತಲಿರೋ ನಮ್ಮ ಸಕಲೇಶ್ಪುರ ಮತ್ತು ಮೂಡಿಗೆರೆ ಚಿಕ್ಕಮಗಳೂರು ತಾಲೂಕರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು, ಈಸಿಯಾಗಿ ಬರ್ಬೋದು. ನೀವೆಲ್ಲ ಸಹಾಯ ಮಾಡಿ. ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ಹಾಕಿದ್ರು ಕೂಡ ಈ ದೇವಸ್ಥಾನಕ್ಕೆ ತುಂಬ ಸಹಾಯ ಆಗುತ್ತೆ. ಈ ದೇವಸ್ಥಾನ ಸಂಪೂರ್ಣವಾಗಿ ರೆಡಿ ಆದಮೇಲೆ ನಾನು ನಿಮಗೆ ಆ ಸಂಪೂರ್ಣವಾದ ವಿಡಿಯೋವನ್ನು ಹಾಕ್ತೀನಿ, ಹೇಗೆ ರೆಡಿ ಆಗಿ ದಾನಿಗಳ ಸಹಾಯದಿಂದ ಯಾವ ಲೆವೆಲ್ಗೆ ದೇವಸ್ಥಾನ ಒಂದು ಅಭಿವೃದ್ಧಿ ಆಗಿದೆ ಅನ್ನೋದು ನಿಮಗೆ ತೋರಿಸೋ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ಕೇರಳ ಶೈಲಿಯಲ್ಲಿ ಅದ್ಭುತವಾಗಿ ಮೂಡ್ ಬಂದಿದೆ. ಸೊ ಈಗ ಆಲ್ರೆಡಿ ಇದೆಲ್ಲ ನೋಡ್ಬೋದು, ಭಾಳ ಚೆನ್ನಾಗಿದೆ. ಇದು ಚೆನ್ನಾಗಿ ಟಚ್ ಅಪ್ ಕೊಟ್ಟಿದ್ದಾರೆ. ಸೊ ಇದು ಈ ದೇವಸ್ಥಾನದ ಒಂದು ಆಸಕ್ತಿನ ಇವಾಗಿನ ಯುವಕರು ಮತ್ತು ಇವಾಗಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಸೇರಿ ಆಸಕ್ತಿಯಿಂದ ದೇವಸ್ಥಾನವನ್ನ ಮಾಡೋ ಪ್ರಯತ್ನ ಮಾಡಿದ್ದಾರೆ. ರಸ್ತೆಯು ಕೂಡ ಕಚ್ಚಾ ರಸ್ತೆ ಇದೆ, ಸೊ ಅದನ್ನು ಕೂಡ ಅಭಿವೃದ್ಧಿ ಮಾಡಬೇಕು. ಪ್ರತಿಯೊಂದು ಹಿಂದಿನ ಒಂದು ವೈಭವ ಏನಿದೆ, ಸೊ ಆ ವೈಭವ ಮತ್ತೆ ಮರುಕಳಿಸಬೇಕು ಅನ್ನೋದೊಂದು ಈ ಒಂದು ಗ್ರಾಮಸ್ಥರ ಮತ್ತೆ ಪ್ರತಿಯೊಬ್ಬರ ಆಸಕ್ತರ ಒಂದು ಉದ್ದೇಶ ಆಗಿದೆ. ಸೊ ನೀವು ಕೂಡ ಕೈ ಜೋಡಿಸಿ ಮತ್ತೊಮ್ಮೆ ಹಿಂದೂ ಸಮಾಜದಲ್ಲಿ ಈ ದೇವರ ಸ್ಥಾನಗಳನ್ನು ಉಳಿಸುವ ಪ್ರಯತ್ನವನ್ನು ಮಾಡಿ. ಎಲ್ಲೆಲ್ಲೋ ನಿಮ್ಮ ದುಂದು ವೆಚ್ಚ ಮಾಡೋದನ್ನು ಇಲ್ಲಿ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು Google pay number ಇರ್ಬೋದು ಅಥವಾ ಅಕೌಂಟ್ ನಂಬರ್ ಇರ್ಬೋದು, ಪ್ರತಿಯೊಂದು ನಾನು ಡೀಟೇಲ್ ಹಾಕಿರ್ತೀನಿ. ದಯವಿಟ್ಟು ನೀವು ಇದಕ್ಕೆ ಮಾಡಿ ನಿಮ್ಮ ಒಂದು ರೂಪಾಯಿ ಒಂದು ಸೇವೆಯನ್ನು ಅಂತ ಈ ಮೂಲಕ ನಾನು ನಿಮಗೆ ಕೇಳ್ಕೊಬಲ್ಲೆ.
ಸುರೇಶ್ ಅಂತೇಳಿ ಇದೇ ಗ್ರಾಮದ ಹಿರೇಮಂದಿ ಗ್ರಾಮದಲ್ಲಿ ಇದ್ದವನು. ಈ ದೇವಸ್ಥಾನಕ್ಕೆ ಹತ್ತಿರವಾದ ಗ್ರಾಮ ಅದು ಹಿರೇಮಂದಿ ಗ್ರಾಮ. ಇದು 4-5 ವರ್ಷದಿಂದ ಈ ಕೆಲಸ ಜೀರ್ಣೋದ್ಧಾರ ಕೆಲಸ ಸ್ಟಾರ್ಟ್ ಆಗಿದೆ. ಇದಕ್ಕೆ ಮೂಲ ಕಾರಣ ಅಂತಂದರೆ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಬರ್ತಾ ಇತ್ತು, ಎಷ್ಟೋ ವರ್ಷಗಳಿಂದ ಪೂಜೆ ನಿಂತು ಹೋಗ್ಬಿಟ್ಟು ಒಂದು ಸುಗ್ಗಿ ಹಬ್ಬ ಒಂದು ತಿಂಗಳ ಕಾಲ ನಡೀತಿತ್ತಂತೆ. ನನ್ನ ಅಜ್ಜನ ಕಾಲದಲ್ಲ ನೋಡಿದ್ದಾರೆ ಸುಗ್ಗಿ ಹಬ್ಬ. ಆದರೆ ನಾವು ಎಲ್ಲ ಬೇರೆ ಕಡೆ ಗ್ರಾಮದಲ್ಲೆಲ್ಲ ಸುಗ್ಗಿ ಹಬ್ಬ ನಡೀತಿರುವಾಗ ನಮ್ಮ ಗ್ರಾಮದಲ್ಲಿ ಯಾಕೆ ಇಂಥ ಒಂದು ದೇವರು ಇರುವಾಗ ಸುಗ್ಗಿ ಹಬ್ಬ ಯಾಕೆ ನಡೀತಿಲ್ಲ, ಪೂಜೆ ಯಾಕೆ ನಡೀತಿಲ್ಲ ಅಂದಾಗ ನನ್ನ ಮನಸ್ಸಲ್ಲಿ ಏನಾರು ಒಂದು ಇದಕ್ಕೊಂದು ಪ್ರಯತ್ನ ಮಾಡ್ಬೋದಾ ಅಂತಂದಾಗ ನನಗೆ ಮೂಲ ಕಾರಣ ಅಂತಲೇ ಶ್ರೀ ರಾಮಕೃಷ್ಣ ಆಶ್ರಮ ಮಂಗಳೂರು. ಯಾಕಂದರೆ ಅಲ್ಲಿ ನಾನು ಈಗ ಕೆಲಸ ಕಾರ್ಯಕ್ಕಂತ ಹೋದಾಗ ನನ್ನ ಮನಸ್ಸಲ್ಲಿ ಬಂತು, ಏನಾರ ಒಂದು ಜೀವಿತ ಅವಧಿಯಲ್ಲಿ ಬದುಕಿ ಹೋಗೋರ ಒಳಗಡೆ ಆಯ್ತಾ, ನಾವೇನಾರ ಒಂದು ಕೊಡುಗೆ ಕೊಟ್ಟು ಹೋಗ್ಬೇಕಂತಂದ್ರೆ ಧಾರ್ಮಿಕ ಕ್ಷೇತ್ರ ಆಗ್ಲಿ ಸಾಮಾಜಿಕ ಕ್ಷೇತ್ರದಲ್ಲಾಗ್ಲಿ ಏನಾರ ಒಂದು ಮಾಡ್ಬಿಟ್ಟು ಹೋಗ್ಬೇಕು. ನಾವು ಸಮಾಜದ ಮಧ್ಯೆ ನಾವು ಬದುಕ್ತಿರುವಾಗ ಸಮಾಜಕ್ಕೆ ಏನಾರ ಕೊಡ್ಬೇಕಂದಾಗ ನನಗೆ ಅನ್ಸಿದ್ದೆ, ಏಕೆ ಎಲ್ಲೋ ನಾವು ದೂರ ದೂರ ಹೋಗಿ ಎಲ್ಲೆಲ್ಲೋ ಹೋಗಿ ಏನೇನೋ ಸಹಾಯ ಮಾಡಕ್ಕಂತ ನಮ್ಮ ಗ್ರಾಮದಲ್ಲಿ ಶೀತಲ ವ್ಯವಸ್ಥೆಯಲ್ಲಾಗಿರೋ ದೇವಸ್ಥಾನಕ್ಕೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಲೇಬೇಕು. ಇರುವುದ್ರೊಳಗಡೆ ಏನಾದ್ರು ಮಾಡಿ ಹೋಗ್ಬೇಕಂದಾಗ ನಮಗೆ ಮೂಲವಾಗಿ ಇದ್ದೇ ನಮಗೆ ಪ್ರಶಾಂತ್ ಚಿಪ್ರಗುತ್ತಿ ಹಾಗೂ ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರು ಆಯ್ತಾ ಕೈ ಜೋಡಿಸಿ ಇಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡೋಣ ಅಂತಂದಾಗ ಮೂಲವಾಗಿ ಅವ್ರು ಬಂದಾಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲಿ ತುಂಬಾ ಇಲ್ಲಿ ಸಮಸ್ಯೆಗಳಿದ್ದಾವೆ, ದೇವಸ್ಥಾನದ ಎಷ್ಟೋ ವರ್ಷಗಳ ಕಾಲ ನಿಂತೋಗಿದ್ದ ಪೂಜೆ ಮತ್ತೆ ಆಗ್ಬೇಕಂತಂದ್ರೆ ಇಲ್ಲಿ ನಾನಾ ರೀತಿ ಪೂಜೆ ಮಾಡ್ಬೇಕಂದಾಗ ನಮ್ಮ ಕೇರಳದಿಂದ ಅಶೋಕ್ ತಂತ್ರಿಗಳು ಅಂತೇಳಿ ಅವರು ಬಂದು ಒಪ್ಕೊಂಡು 3 ದಿವಸ ಇಲ್ಲಿ ಪೂಜೆ, ಪ್ರೇತ ಉಚ್ಚಾಟನೆ, ಆಮೇಲೆ ದುರ್ಗಾ ಪೂಜೆ, ಎಲ್ಲಾ ರೀತಿ ಪೂಜೆಗಳು ಮಾಡಿ ಕೊಟ್ಟಿದ್ದು.
ತುಂಬಾ ಸಹಕಾರ
ಅವ್ರ ಮುಖಾಂತರನೇ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ. ನಮ್ಮದೊಂದು ಅಳಿಲು ಸೇವೆ, ಅದ್ರ ಜೊತೆಗೆ ಇಲ್ಲಿ ಮಹಿಳೆ ಪ್ರಧಾನವಾಗಿದ್ದಂತ ಕ್ಷೇತ್ರ ಇದು ಆಯ್ತಾ. ಹಾಗಾಗಿ ಇದು ಯಾಕಂದ್ರೆ ಬಲಗೈಲಿ ಮಾಡಿದ ಎಡಗೈ ಗೊತ್ತಾಗ್ಬಾರ್ದು ಅಂತ ಅನ್ನಂಗೆ ಅವ್ರದ್ದು ಸೇವೆ ಇದೆ. ನಮ್ಮ ರಾಧಮ್ಮ ಅನ್ನೋ ಒಬ್ಬ ಮಹಿಳೆ ತುಂಬಾ, ಯಾಕಂದ್ರೆ ನಾವು ಇಲ್ಲಿ ಎಲ್ಲಾ ಮೂಡಿಗೆರೆ ತಾಲೂಕು ಮತ್ತು ಸಕಲೇಶ್ಪುರ ತಾಲೂಕಲ್ಲಿ ಮನೆ ಮನೆಗೆ ಹೋಗಿ ಮೂರ್ತಿ ಆಗ್ಬೇಕಂದ್ರೆ ಉಳಿಪೆಟ್ಟು ಬೀಳುವಾಗೆ ನಾವು ನಾನಾ ರೀತಿಯ ಅಪಮಾನ ಅವಮಾನ ಪ್ರತಿಯೊಂದು ಇದ್ ಮಾಡ್ಕೊಂಡ್ವಿ.
ಅಲ್ಲೂ ಒಂದು
ಆದ್ರೂ ನಾವು ಹಠ ಬಿಡ್ಲಿಲ್ಲ. ನಮಗೆ ನಾನಾ ರೀತಿ ಬಂದು ಆಯ್ತಾ, ಇವ್ರ ಕೈಲಿ ಎಲ್ಲಿ ಮಾಡೋಕ್ಕಾಗುತ್ತೆ ಹಾಗೆ ಹೀಗೆ ಅಂತ ತುಂಬಾ ಇದೆಲ್ಲ ಬಂದು, ಆದ್ರೆ ನಾವು ಬಿಡ್ಲಿಲ್ಲ. ಏನಂದ್ರೆ ಹೋಗೋದ್ರ ಒಳಗಡೆ ನಮ್ಮ ಸ್ವಾಮಿ ವಿವೇಕಾನಂದ ಹೇಳಂಗೆ ಹೆಜ್ಜೆ ಗುರುತು ಒಂದು ಬಿಟ್ಟು ಹೋಗ್ಬೇಕಂತೆ ನೆನಪಲ್ಲಿ. ಹಾಗಾಗಿ ನಾವು ಒಂದೇನಾದ್ರು ಮಾಡ್ಬಿಟ್ಟು ಹೋಗ್ಬೇಕಂತ, ಯಾಕಂದ್ರೆ ಇವ್ ತುಂಬಾ ಜನ ನೋಡಿದೀನಿ ಆಯ್ತಾ, ಬರೀ ಅವ್ರ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿರೋದ್ ಬಿಟ್ರೆ ಆಯ್ತಾ. ನೀವು ಈಗಲೂ ಬಂದು ನೋಡಿ, ಅವರು ಪಾಪ ಅವ್ರಿಗೆ ಆರೋಗ್ಯ ಸರಿಯಿಲ್ಲ, ಆದ್ರೂ ಅವರು ತುಂಬಾ ಇಲ್ಲ ನಾನು ಮನಸ್ಸು ಆಗ್ಬಿಟ್ಟಿದೆ, ಅದು ಏನಾರ ಮಾಡಿ ದೇವಸ್ಥಾನ ಎಷ್ಟು ದಿವಸ ಇರ್ತೀವಿ ಅಂತ ಗೊತ್ತಿಲ್ಲ, ಅದ್ರೊಳಗಡೆ ನಾವು ದೇವಸ್ಥಾನ ಒಂದು ಜೀರ್ಣೋದ್ಧಾರ ಕೆಲಸ ಮಾಡ್ಬಿಟ್ಟು ಹೋಗ್ಬೇಕಂತ. ಆ ಗ್ರಾಮದಲ್ಲಿ ನೂರಾರು ಮನೆಗಳಿದ್ದಾವೆ. ಆಗ ಸಹಕಾರ ಕೊಟ್ಟು ಎಲ್ಲೆಲ್ಲೋ ಅನಾವಶ್ಯಕವಾಗಿ ಏನೇನೋ ಖರ್ಚು ಮಾಡೋ ಹಣನ ಈ ಧಾರ್ಮಿಕ ಕ್ಷೇತ್ರಕ್ಕೆ ನಿಮ್ಮ ಸೇವೆ ಕೊಟ್ರೆ ಇವತ್ತು ಈ ಕಳೆದೋದಂತ ನಮ್ಮ ಸುಗ್ಗಿ ಹಬ್ಬ ಆಗ್ಲಿ, ಪೂಜೆ ಪುರಸ್ಕಾರ ಇವೆಲ್ಲ ಮುಂದೆ ನಾವು ಈಗ ಹಿಂದಿನ ಕಾಲದವ್ರು ಮರ ಹಾಕಿದ್ದು ನಾವು ಹಣ್ಣು ತಿಂತಿದ್ವಿ. ಈಗ ನಾವು ಮಾಡ್ಬಿಟ್ಟಿದ್ದು ಹೋಗಿದ್ದು ಮುಂದಿನ ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಒಂದು ಸಿಗ್ಲಿ ಅಂತೇಳಿ ಈ ಯೂಟ್ಯೂಬ್ ನೋಡ್ತಿರುವಂತ ಪ್ರತಿಯೊಬ್ಬರು ವಿಡಿಯೋದನ್ನು ಶೇರ್ ಮಾಡಬೇಕು. ಆನಂತರ ಇದಕ್ಕಾದ ಸಹಾಯ ನಿಮ್ ಕೈಲಾದಷ್ಟು, ಯಾಕಂದ್ರೆ ನಮ್ಮ ಶ್ರಮ ಇಲ್ಲಿವರೆಗೆ ತಂದು ಹಾಕಿದ್ವಿ, ಮುಂದೆ ಯಾಕಂದ್ರೆ ನಾವು ಇವತ್ತು ಇರ್ತೀವಿ ನಾಳೆ ಇರ್ತೀವಿ ಅಂತ ಇಲ್ಲ ಗ್ಯಾರಂಟಿ ಇಲ್ಲ ನಮಗೆ. ಹಾಗಾಗಿ ನಾವು ಮಾಡಿದಂತ ಕೆಲಸ ಮಾತ್ರ ಇದು ಶಾಶ್ವತ ಉಳಿಯೋದು ಆಯ್ತಾ, ಬೇರೆ ಏನ್ ನಮ್ಮ ಹತ್ರ ಶಾಶ್ವತ ಉಳಿಯೋಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಸಹಕಾರ ಕೊಟ್ಟು ಇದ್ರದ್ದು ಇದು ಪುಣ್ಯ ಕಾರ್ಯ ಕೈ ಜೋಡಿಸಿ ನಿಮ್ಮ ಹತ್ರ ಎಲ್ಲ ಒಂದೇ ಕೇಳ್ತೀನಿ, ನಿಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಂತಿದ್ದೀನಿ.